ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾವು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಅದ್ಭುತ ಕಾದಂಬರಿ ಕರ್ವಾಲೋದಿಂದ ಒಂದು ಸಣ್ಣ ಆದರೆ ತುಂಬಾನೇ ಮಜವಾದ ಘಟನೆಯನ್ನ ನೋಡೋಣ. ಜೇನುತುಪ್ಪವನ್ನ ಹುಡ್ಕೊಂಡು ಹೊರಟಾಗ ನಮ್ಮ ಕಥಾನಾಯಕನಿಗೆ ಏನಾಯ್ತು ಅಂತ ತಿಳಿಯೋಣ ಬನ್ನಿ.
ಕಥೆ ಶುರುವಾಗೋದೇ ಎಲ್ಲಿ ಗೊತ್ತಾ? ಮಲೆನಾಡಿನ ಜಿಟಿಜಿಟಿ ಮಳೆಯಲ್ಲಿ. ಹಬ್ಬಬ್ಬ, ಊರ್ತುಂಬಾ ಬರೀ ಕೆಸ್ರು ಕೊಚ್ಚೆ. ನಮ್ಮ ಕಥಾನಾಯಕನ ಪಾಡಂತೂ ಕೇಳೋದೇ ಬೇಡ. ಕಾಲಲ್ಲೆಲ್ಲ ಕೆಸ್ರು ಹುಣ್ಣು, ಜೊತೆಗೆ ನೆಗಡಿ ಬೇರೆ. ಇಂಥ ಟೈಮ್ನಲ್ಲೂ ಅಪ್ಪ ಒಂದ್ ಕೆಲ್ಸ ಹೇಳಿದಾರೆ ಅಂತ ಹೊರಟಿದ್ದಾರೆ. ಏನಪ್ಪ ಅಂಥ ಕೆಲ್ಸ?
ಹಾಗಿದ್ರೆ ಏನದು ಅಷ್ಟು ಅರ್ಜೆಂಟ್ ಕೆಲ್ಸ? ಬೇರೇನೂ ಅಲ್ಲ, ಅವರ ತಂದೆಗೆ ಆಯುರ್ವೇದ ಪಂಡಿತರೊಬ್ರು ದಿನ ಜೇನುತುಪ್ಪ ತಿನ್ಬೇಕು ಅಂತ ಹೇಳಿರ್ತಾರೆ. ಅದಕ್ಕೋಸ್ಕರ ಒಳ್ಳೆ ಶುದ್ಧವಾದ ಜೇನುತುಪ್ಪ ಬೇಕು. ಎಲ್ಲಿ ಸಿಗುತ್ತೆ? ಮೂಡಿಗೆರೆಯ ಜೇನು ಸಹಕಾರ ಸಂಘದಲ್ಲಿ. ಸೊ ಅಲ್ಲಿಗೆ ಹೋಗ್ಲೇಬೇಕು, ಬೇರೆ ದಾರಿನೇ ಇಲ್ಲ.
ಸರಿ, ಹೋಗ್ತಾ ಹೋಗ್ತಾ ತಲೆಯಲ್ಲಿ ಲೆಕ್ಕಾಚಾರ ಶುರು. ಹ್ಮ್, ಒಂದು ಏಳು ಬಾಟ್ಲಿ ಬೇಕಾಗಬಹುದು. ಒಂದಕ್ಕೆ ಒಂದು ಹತ್ತು ರೂಪಾಯಿ ಅನ್ಕೊಂಡ್ರು ಆಯ್ತು, ಎಪ್ಪತ್ತು ರೂಪಾಯಿ ಸಾಕು ಅಂತ ಫಿಕ್ಸ್ ಮಾಡ್ಕೊಂಡು ಜೇಬಲ್ ಕರೆಕ್ಟಾಗಿ ಎಪ್ಪತ್ತು ರೂಪಾಯಿ ಇಟ್ಕೊಂಡು ಸಂಘದ ಬಾಗಿಲ್ ತಟ್ತಾರೆ.
ಆದ್ರೆ ಸಂಘದೊಳಗೆ ಕಾಲಿಟ್ಟಿದ ತಕ್ಷಣ ಅವ್ರು ಅಂದುಕೊಂಡಿದ್ದೇ ಒಂದು, ಅಲ್ಲಿ ನಡೀತಿದ್ದಿದ್ದೇ ಇನ್ನೊಂದು. ಶುರುವಲ್ಲೇ ಒಂದು ದೊಡ್ಡ ಕನ್ಫ್ಯೂಷನ್. ಏನದು?
ಅಲ್ಲಿ ಕೌಂಟರ್ನಲ್ಲಿದ್ದ ಗುಮಾಸ್ತ ನಮ್ಮ ಕಥಾನಾಯಕನನ್ನ ನೋಡಿ ಇವನ್ ಯಾರೋ ಜೇನ್ ಮಾರಕ್ ಬಂದಿಲ್ಲಾನೆ ಅನ್ಕೊಂಡ್ಬಿಡ್ತಾನೆ. ತಕ್ಷಣ, ಏನ್ರಿ ಜೇನಿಗ ತಗೊಳ್ಳೋದಿಲ್ಲ, ನಾವು ಜೇನ್ ಕೊಳ್ಳೋದನ್ನ ನಿಲ್ಸಿ ಏಳು ತಿಂಗಳಾಯ್ತು ಅಂತ ಮೊಕ್ಕಕ್ಕೆ ಒಡೆದಾಗೆ ಹೇಳ್ಬಿಡ್ತಾನೆ. ಅಯ್ಯಯ್ಯೋ, ಶುರುವಲ್ಲೇ ಎಡವಟ್ಟಾಯ್ತಲ್ಲ.
ಅದೃಷ್ಟಕ್ಕೆ ಅಲ್ಲೇ ಇದ್ದ ಲಕ್ಷ್ಮಣ ಅನ್ನೋ ಇನ್ನೊಬ್ಬ ಗುಮಾಸ್ತ ನಮ್ಮ ಕಥಾನಾಯಕನನ್ನ ಗುರ್ತಿಸ್ತಾನೆ. ಅಯ್ಯೋ, ಇವರು ಮಾರಕ್ ಬಂದಿಲ್ಲ ಸ್ವಾಮಿ, ತಗೊಳಕ್ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಪರಿಸ್ಥಿತಿಯನ್ನ ಸರಿ ಮಾಡ್ತಾನೆ. ಆಮೇಲೆ ತನ್ನ ಪಕ್ಕದಲ್ಲೇ ಕೂತಿದ್ದ ಸ್ವಲ್ಪ ಅತಿ ಉತ್ಸಾಹಿ ಸಹೋದ್ಯೋಗಿ ಮಂದಣ್ಣನನ್ನ ಪರಿಚಯ ಮಾಡಿಸ್ತಾನೆ.
ಈ ಮಂದಣ್ಣನ ಯಾರಾದ್ರೂ ಸಿಕ್ಕಿದ್ರೆ ಸಾಕು, ತನ್ನ ಜ್ಞಾನ ಪ್ರದರ್ಶನ ಶುರು. ಸ್ಕೂಲ್ ಹುಡುಗ ಪಾಠ ಒಪ್ಸೋ ಹಾಗೆ ಶುರು ಮಾಡ್ಕೊಂಡ್ಬಿಡ್ತಾನೆ. ನೋಡಿ ಸರ್, ಜೇನ್ತುಪ್ಪದಲ್ಲಿ ಎರಡು ಥರ. ಬಾಟ್ಲಿ ತುಪ್ಪ ಅಂದ್ರೆ ಮಷೀನಲ್ಲಿ ತೆಗೆಯೋದು, ಕ್ಲೀನಾಗಿ ಕಾಣುತ್ತೆ. ಆದರೆ ಮಡಿಕೆ ತುಪ್ಪ ಅಂದ್ರೆ ಕೈಯಲ್ಲಿ ಹಿಂಡಿ ತೆಗೆಯೋದು, ಅದಕ್ಕೆ ಅದರ ಟೇಸ್ಟೇ ಬೇರೆ ಅಂತ ಒಂದು ದೊಡ್ಡ ಲೆಕ್ಚರೇ ಕೊಟ್ಬಿಡ್ತಾನೆ.
ಸರಿ, ಕಥೆ ಕೇಳಿ ನಮ್ಮ ಕಥಾನಾಯಕ ಆಗ್ಲೇ ಮಡಿಕೆ ತುಪ್ಪನೇ ಕುಡಿ ಅಂತ ಫಿಕ್ಸ್ ಆಗ್ತಾರೆ. ಆಮೇಲೆ ಒಂದು ಎಪ್ಪತ್ತು ರೂಪಾಯಿಗೆ ಎಷ್ಟು ಬರುತ್ತೋ ಅಷ್ಟು ಕೊಡಿ ಅಂತ ಕೇಳ್ತಾರೆ ಅಷ್ಟೇ. ಆ ಮಾತು ಕೇಳಿದ ತಕ್ಷಣ ಆ ಇಬ್ಬರು ಗುಮಾಸ್ತರ ಮುಖ ನೋಡ್ಬೇಕಿತ್ತು ನೀವು. ಅವರಿಗೆ ದೊಡ್ಡ ಶಾಕ್ ಕೊಡ್ದಾಗ ಆಗ್ಬಿಡುತ್ತೆ.
ಅವರು ತಕ್ಷಣ, ಅಷ್ಟೊಂದಾ ಸರ್, ಯಾಕಷ್ಟೊಂದು ದುಡ್ಡು ಅಂತ ಕೇಳ್ತಾರೆ. ಆಗ ಕಥಾನಾಯಕನಿಗೆ ಇನ್ನಷ್ಟು ಗೊಂದಲ. ಎಪ್ಪತ್ತು ರೂಪಾಯಿಗೆ ತಾನು ಅಂದುಕೊಂಡಿದ್ದಕ್ಕಿಂತ ಎಷ್ಟೋ ಜಾಸ್ತಿ ಜೇನು ಸಿಗುತ್ತೆ ಅನ್ನೋ ಸುಳಿವು ಸಿಕ್ಬಿಡುತ್ತೆ.
ಅಷ್ಟೇ ಅಲ್ಲ, ಇನ್ನೊಂದು ಎಂಟು ರೂಪಾಯಿ ಜಾಸ್ತಿ ಕೊಟ್ರೆ ಒಂದು ಪೂರ್ತಿ ಟಿನ್ನೇ ಕೊಡ್ತೀವಿ ಅಂದಾಗಂತೂ ನಮ್ಮ ಕಥಾನಾಯಕನ ತಲೆಯಲ್ಲಿ ಅನುಮಾನದ ಹುಳ ಓಡಾಡಕ್ ಶುರು. ಏನಿದು ಕತೆ, ಇಷ್ಟು ಅಗ್ಗನ? ಒಂದು ಟಿನ್ ಜೇನು ಇಷ್ಟು ಚೀಪಾ? ಎಲ್ಲಾದರೂ ಬೆಲ್ಲದ ಪಾಕ ಸಕ್ಕರೆ ಪಾಕ ಹಾಕಿ ಮೋಸ ಮಾಡ್ತಾ ಇದ್ದಾರೆ ಇವರು అంటే ಯೋಚನೆ ಮಾಡಕ್ ಶುರು ಮಾಡ್ತಾರೆ.
ಆಗ ಲಕ್ಷ್ಮಣ ಆ ನಂಬೋಕೆ ಆಗದ ಸತ್ಯವನ್ನ ಹೇಳ್ತಾನೆ. ಸರ್, ಒಂದು ಪೂರ್ತಿ ಸೀಮೆಎಣ್ಣೆ ಟಿನ್ ತುಂಬಾ ಶುದ್ಧ ಜೇನುತುಪ್ಪಕ್ಕೆ ಬರೀ ಎಪ್ಪತ್ತೆಂಟು ರೂಪಾಯಿ ಅಷ್ಟೇ.
ಅವಾಗ್ಲೇ ನೋಡೆ ಆ ಸೀಕ್ರೆಟ್ ರಿವೀಲ್ ಆಗಿದ್ದು. ಯಾಕೆ ಜೇನು ಇಷ್ಟು ಅಗ್ಗ ಅಂದ್ರೆ, ಆ ವರ್ಷ ಎಂಟು ವರ್ಷಕ್ಕೆ ಒಂದೇ ಸಾರಿ ಅರಳೋ ಗುರುಗಿ ಹೂವು ಇಡೀ ಮಲೆನಾಡಿನಲ್ಲಿ ಪೂರ್ತಿಯಾಗಿ ಅರಳ್ ನಿಂತಿತ್ತು. ಇದರ ಪರಿಣಾಮ ಜೇನಿನ ಮಹಾಪೂರವೇ ಹರಿದು ಬಂದಿತ್ತು. ಎಷ್ಟರ ಮಟ್ಟಿಗೆ ಅಂದ್ರೆ ಸಹಕಾರ ಸಂಘದಲ್ಲಿ ಜೇನಿಡೋಕೆ ಜಾಗಾನೂ ಇರ್ಲಿಲ್ಲ, ಅದನ್ ಕೊಂಡ್ಕೊಳ್ಳೋಕೆ ದುಡ್ಡೂ ಇರ್ಲಿಲ್ಲ. ಅದಕ್ಕೆ ಸಿಕ್ಕ ಸಿಕ್ಕ ಹಳೆ ಸೀಮೆಣ್ಣೆ ಟಿನ್ಗಳಲ್ಲೆಲ್ಲ ತುಂಬಿಟ್ಟಿದ್ರು.
ಇದೆಲ್ಲ ಕೇಳಿ ಸಮಾಧಾನ ಆದ್ಮೇಲೆ ನಮ್ಮ ಕಥಾನಾಯಕ ಸರಿ, ಒಂದು ಟಿನ್ ಕೊಡಿ ಅಂತ ಒಪ್ಕೊಳ್ತಾರೆ. ಆಗ ನಮ್ಮ ಅತಿ ಉತ್ಸಾಹಿ ಮಂದಣ್ಣ, ಇರಿ ಸರ್, ನಿಮ್ಗೋಸ್ಕರ ಆ ರಾಶಿಯ ತುತ್ತ ತುದಿಲಿರೋ ಬೆಸ್ಟ್ ಟಿನ್ ತಂದ್ಕೊಡ್ತೀನಿ ಅಂತ ಒಂದು ಸಾಹಸಕ್ಕೆ ಕೈ ಹಾಕ್ತಾನೆ.
ಲಕ್ಷ್ಮಣ ಅಯ್ಯೋ ಬೇಡ ಮಂದಣ್ಣ, ಸುಮ್ನಿರು, ಬೀಳುತ್ತೆ ಅಂತ ಎಷ್ಟೇ ತಡೆದ್ರೂ ಕೇಳಲ್ಲ. ಅದನ್ನ ಮೇಲಿಟ್ಟವನ್ಯಾರು, ನೀನಾ ನಾನಾ, ನನಗ್ಗೊತ್ತು ಅಂತ ವಾದ ಮಾಡಿ ಆ ಜೇನು ಟಿನ್ಗಳ ಬೆಟ್ಟವನ್ನೇ ಹತ್ತೋಕ್ ಶುರು ಮಾಡ್ಬಿಡ್ತಾನೆ.
ಹತ್ತಿ ಒಂದು ಟಿನ್ ಹಿಡಿದು ಎಳೆದಿದ್ದೆ ತಡ, ಇಡೀ ಟಿನ್ಗಳ ರಾಶಿಯೇ ದಡಬಡ ಗಡಬಡ ಅಂತ ಅಲ್ಲಾಡಕ್ ಶುರುವಾಗುತ್ತೆ. ಪರಿಸ್ಥಿತಿ ಕೈಮೀರುತ್ತೆ. ಒಂದೇ ಕ್ಷಣದಲ್ಲಿ ಆ ರಾಶಿಯ ಒಂದು ಬದಿ ಪೂರ್ತಿ ಕುಸಿದು ಜೇನಿನ ಟಿನ್ಗಳು ಹಿಮಪಾತ ಆದ ಹಾಗೆ ಢಮಾರ್ ಢಮಾರ್ ಅಂತ ಒಂದರ ಮೇಲೊಂದು ಬೀಳೋಕ್ ಶುರುವಾಗುತ್ತೆ. ಅಬ್ಬಾ, ಎಂಥ ಸದ್ದು!
ಇದನ್ನೆಲ್ಲ ನೋಡಿ ನಮ್ಮ ಕಥಾನಾಯಕ ಏನಾದರೂ ಸಹಾಯ ಮಾಡೋಣ ಅಂತ ಮುಂದೆ ಹೋಗ್ತಾರೆ. ಅಷ್ಟರಲ್ಲಿ ಲಕ್ಷ್ಮಣ, ಸಾರ್ ಹೋಗ್ಬಿಡಿ ಆ ಕಡೆ, ಇತ್ತು ಬನ್ನಿ ಅಂತ ಜೋರಾಗಿ ಕಿರುಚ್ತಾನೆ. ಯಾಕಂದ್ರೆ ಆ ಭಾರದ ಡಬ್ಬಿಗಳು ಏನಾದ್ರೂ ಮೈಮೇಲೆ ಬಿದ್ರೆ ಅಷ್ಟೇ ಸಂಗತಿ.
ಈ ಡಬಡಬಡ ಗಡಬಡ ಎಲ್ಲ ಮುಗ್ದ್ಮೇಲೆ ಮಂದಣ್ಣ ತಾನು ಸಾಹಸ ಮಾಡಿ ತಂದಿದ್ದ ಟಿನ್ನನ್ನು ಕೈಗೆ ಕೊಡ್ತಾನೆ. ಅದನ್ನ ಎತ್ಕೊಂಡ ಕಥಾನಾಯಕನಿಗೆ ಶಾಕ್. ಅಬ್ಬಾ, ಅದರ ತೂಕ ನೋಡಿದ್ರೆ ಒಂದು ದೊಡ್ಡ ಫಿರಂಗಿ ಗುಂಡು ಹಿಡಿದ ಹಾಗೆ ಇತ್ತು.
ಸರಿ, ಆ ಭಾರವಾದ ಟಿನ್ನನ್ನು ಹೇಗೋ ಕಷ್ಟಪಟ್ಟು ಎತ್ತಿ ತನ್ನ ಹಳೆ ಜೀಪ್ನೊಳಗಿಡ್ತಾರೆ. ಅದರ ಭಾರಕ್ಕೆ ಜೀಪ್ನ ಸ್ಪ್ರಿಂಗ್ಗಳೆಲ್ಲ ಕಿರ್ರ್ ಅಂತ ನಡಳುತ್ತೆ. ಅಂತೂ ಇಂತೂ ಆ ಜೇನಿನ ಗಂಟುಮೂಟೆಯೊಂದಿಗೆ ಮನೆ ಕಡೆಗೆ ಪಯಣ ಶುರುವಾಗುತ್ತೆ.
ಆದ್ರೆ ಕತೆ ಇಲ್ಲಿಗೆ ಮುಗಿಯಲ್ಲ. ಮನೆಗೆ ಇನ್ನೂ ಅರ್ಧ ದಾರಿ ಇದೆ. ಅಷ್ಟರಲ್ಲಿ ಆಕಾಶದಲ್ಲಿ ಮತ್ತೆ ಮಳೆ ಬರೋ ಸೂಚನೆ. ಇದ್ದಕ್ಕಿದ್ದ ಹಾಗೆ ಜೀಪ್ ಕೊನೆ ಕೊನೆ ಅಂತ ಕೆಮ್ಮಿ ಒಂದೇ ಸಾರಿ ನಿಂತೇ ಹೋಗುತ್ತೆ. ಅಷ್ಟೇ, ನಮ್ಮ ಕಥಾನಾಯಕ ನಡುದಾರಿಯಲ್ಲಿ ಒಬ್ಬಂಟಿ. ಆಮೇಲೆ ಶುರುವಾಯ್ತು ನೋಡಿ ಅಸ್ಲಿ ಸರ್ಕಸ್. ಜೀಪ್ ಸರಿ ಮಾಡೋಕೆ ಪ್ರಯತ್ನ. ಬ್ಯಾಟ್ರಿ ಚೆಕ್ ಮಾಡ್ತಾರೆ, ವೈರಿಂಗ್ ನೋಡ್ತಾರೆ, ಕಾರ್ಬ್ಯುರೇಟರ್ ಜೆಟ್ ಕ್ಲೀನ್ ಮಾಡ್ತಾರೆ, ತನ್ನ ನಲವತ್ತು ವರ್ಷದ ಹಳೆ ಗಾಡಿಯ ಪ್ರತಿಯೊಂದು ಭಾಗವನ್ನು ಪರೀಕ್ಷೆ ಮಾಡ್ತಾರೆ. ಆದರೆ ಏನು ಮಾಡಿದ್ರೂ ಜೀಪ್ ಸ್ಟಾರ್ಟ್ ಆಗೋದೇ ಇಲ್ಲ.
ಕೊನೆಗೆ ಇನ್ನೇನ್ ಮಾಡೋದು ಅಂತ ಹತಾಶರಾಗಿ ಪೆಟ್ರೋಲ್ ಟ್ಯಾಂಕ್ ಮುಚ್ಚಳ ತೆಗೆದು ನೋಡ್ತಾರೆ. ಆಗ ಗೊತ್ತಾಗುತ್ತೆ ನೋಡಿ, ಸಿಂಪಲ್ ಆದ ಆದರೆ ಶಾಕಿಂಗ್ ಸತ್ಯ. ಟ್ಯಾಂಕಿನ ತಳದಲ್ಲಿ ಒಂದು ಹನಿ ಪೆಟ್ರೋಲಿನ ಪಸೆಯೂ ಇರಲಿಲ್ಲ. ಟ್ಯಾಂಕ್ ಸಂಪೂರ್ಣ ಖಾಲಿ.
ಈಗ ಯೋಚನೆ ಮಾಡಿ, ಯಾರೂ ಇಲ್ಲದ ಕಾಡುದಾರಿ, ಪಕ್ಕದಲ್ಲಿ ಒಂದು ಟಿನ್ ತುಂಬಾ ಅಮೂಲ್ಯವಾದ ಜೇನುತುಪ್ಪ, ಮುಂದೆ ಒಂದು ಅಡಿ ಕೂಡ ಚಲಿಸದ ಜೀಪು. ಈಗ ಮುಂದೇನೋ, ಕಥಾನಾಯಕನ ಪರಿಸ್ಥಿತಿಯೇನೋ ಅಂತ ಯೋಚಿಸ್ತಾ ದಾರಿ ಕಾಯ್ತಾ ಕೂರ್ತಾರೆ. ಈ ಜೇನಿನ ಹುಡುಕಾಟದ ಪಯಣ ಎಲ್ಲಿಗೆ ತಲುಪುತ್ತೋ ಅದೇ ಕಥೆಯ ಮುಂದಿನ ಭಾಗ.